ಯಾರು ಜಗತ್ತನ್ನ ಪ್ರೀತಿ ಮಾಡ್ತಾರೋ, ಯಾರು ಪ್ರೀತಿ ಪ್ರೇಮ ಅನ್ನತಕ್ಕಂಥದನ್ನ ಸಕಲ ಜೀವಿಗಳನ್ನ ನಿಜವಾಗಿರ್ತಕ್ಕಂಥ ಪ್ರೀತಿ ಪ್ರೇಮದಿಂದ ಯಾರು ಕಾಣ್ತಾರಲ್ಲ ಅವರು ಶರಣರಾಗ್ಲಿಕ್ಕೆ ಬರ್ತದೆ ಹೊರತಾಗಿ ಎಲ್ಲರೂ ಕೂಡ ಶರಣರಾಗಕ್ಕೆಂದ ಬರಂಗಿಲ್ಲ. ಎಲ್ಲರನ್ನು ಕೂಡ ಪ್ರೀತಿಯಿಂದ ಕಾಣಬೇಕು. ಬಸವಣ್ಣವರು ಅದಕ್ಕಾಗಿನಿಂದ ಹೇಳಿದ್ರು, ಯಾವುದನ್ನ ಇವನಾರವ ಇವನಾರವ ಇವನಾರವನೆಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ಎಮ್ನ ಮನೆಯ ಮಾಮಗನೆಂದೆನಿಸಯ್ಯ ಅಂತಕೊಂಡಂಥದನ್ನ ಬಸವಣ್ಣವರಿಂದ ಹೇಳ್ಕೊಂಡು ಬಂದ್ರು. ಇಲ್ಲಿ ನಾವ್ ಏನ್ ಮಾಡ್ಬೇಕಾಗ್ಯದ ಅಂತಕೊಂಡ ಕೇಳಿದ್ರೆ ಬಸವಣ್ಣನವರ ಮಾತಿಗೆ ಅನುಗುಣವಾಗಿ ಆ ಪ್ರಾಣಿ ಬೇರೆ ಅದ, ಈ ಪಕ್ಷಿ ಬೇರೆ ಅದ, ಅವ ಬೇರೆ ಅದನ, ಇವ ಬೇರೆ ಅದನ ಅಂತ ಅನ್ನೋದಕ್ಕಿಂತ ನಾವೆಲ್ಲರೂ ಕೂಡ ಯಾರು ಒತ್ತುಕೊಂಡ ಕೇಳಿದ್ರ ಬಹುಶಃ ನಾವು ಅವ್ರ ಇವ್ರ ಅನ್ನೋದು ಹೇಳೋದಕ್ಕಿಂತಲೂ ನಾವೆಲ್ಲ ಈ ಭೂಮಿ ಮೇಲೆ ಏನು ಜನ್ಮ ತಾಳಿವೆಲ್ಲ, ನಾವೆಲ್ಲ ಒಂದನೇ ನಾವು ಮನಸ್ಸಿನಾಗಿಂದ ತಲೆಗಿಂದ ಇಟ್ಕೋಬೇಕು. ನಾವಿರ್ ಯಾರು ನಾವು ಕಲ್ಲಪ್ಪನ ಮಕ್ಕಳು ಮಲ್ಲವನ ಮಕ್ಕಳು ತಗೊಂಡಲ್ಲ, ನಾವು ಈ ಭೂಮಿ ಮೇಲಿಂದ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಜೀವಿನೂ ಕೂಡ ನಾವೆಲ್ಲ ಪರಮಾತ್ಮನ ಮಕ್ಕಳು ಅಂತನ್ನುವುದನ್ನ ನಾವೆಲ್ಲ ಅಣ್ಣ ತಮ್ಮಂದಿರ ತಿಳ್ಕೊಂಡಿವಿ ಎತ್ತಿಕೊಂಡಂದ್ರ ನಮಗಿಂತ ದೊಡ್ಡ ಶರಣರು ಬೇರೆ ಯಾರು ಇಲ್ಲ. ನಾವೆಲ್ಲ ಭಗವಂತನ ಮಕ್ಕಳೇ, ಹೌದಲ್ರಿ? ನಾವೆಲ್ಲ ಎಲ್ಲಿದಿಂದ ಬಂದೀವಿ? ಸುಮ್ಮನೆ ನಿಮಗಿಂದ ಕೇಳ್ತೀನಿ, ಈಗ ನೀವು ಎಲ್ಲಿದಿಂದ ಬಂದೀರಿ ಎತ್ತಿಕೊಂಡಂದ ಕೇಳಿದ್ರೆ ನೀವ್ ಏನ್ ಹೇಳ್ತೀರಿ? ಏನ್ರಿ ಅಜ್ಜರ್ ಇಟ್ಟು ಗೊತ್ತಾಗಂಗಿಲ್ಲ, ಏನ್ ಮನೆದಿಂದ ಬಂದೀವ್ರಿ ಅಂತೀರಿ. ಹೌದಾ ಇಲ್ಲ? ಎಲ್ಲಿಂದ ಬಂದಿರತ್ತ? ಮನೆದಿಂದ ಬಂದೀವಿ, ಮಠದ ಜಾಗದಾಗ ಕುಂತೀವಿ. ನಮ್ಮ ಪ್ರಶ್ನೆ ಅದು ಅಲ್ಲ. ಪ್ರವಚನ ಕೇಳಕ್ಕೇನೋ ಮನೆದಿಂದ ಬಂದು ಇಲ್ಲಿ ಕುಂತೀರಿ ನಿಜ, ಆದ್ರ ಮನಿಗೆ ಎಲ್ಲಿದಿಂದ ಬಂದಿರಿ ಎತ್ತಿಕೊಂಡಂದ ಕೇಳಿದ್ರೆ ಏನ್ ಹೇಳ್ತೀರಿ? ಮನೆಗೆ ಎಲ್ಲಿದಿಂದ ಬಂದಿರಿ? ತಿಳುವಳಿಕಿದ್ದವ್ರಂದ ಹೇಳ್ತಾರ, ತಾಯಿ ಗರ್ಭದಿಂದ ನಾವು ಮನೆಗೆ ಬಂದೀವಿ ಅಂತ ಹೇಳ್ಬೇಕಷ್ಟೆ. ನಮ್ಮ ಪ್ರಶ್ನೆ ಅಲ್ಲಿಗೆ ಮುಗಿತೇನತ್ತ ಕೂಡ ಮುಗಿಲಿಲ್ಲ. ತಾಯಿ ಗರ್ಭದೊಳಗೆ ಎಲ್ಲಿದಿಂದ ಬಂದಿ? ಸ್ವಲ್ಪ ವಿದ್ಯಾವಂತರಾಗಿರ್ತಕ್ಕಂಥವ್ರು ಹೇಳ್ತಾರ, ತಾಯಿ ಗರ್ಭದೊಳಗೆ ತಂದೆ ಗರ್ಭದಿಂದ ತಾಯಿ ಗರ್ಭಕ್ಕೆ ಬಂದೀವಿ ಅಂತ ಹೇಳ್ಬೇಕು. ನಮ್ಮ ಪ್ರಶ್ನೆ ಅಲ್ಲಿಗೆ ಮುಗಿತೇನತ್ತ ಕೂಡ ಮುಗಿಲಿಲ್ಲ. ಹಾಗಾದ್ರೆ ತಂದೆ ಗರ್ಭದೊಳಗೆ ಎಲ್ಲಿದಿಂದ ಬಂದಿ? ಇದು ಒಂದೊಂದು ಪ್ರಶ್ನೆಗಳನ್ನ ಕೇಳ್ತಾ ಕೇಳ್ತಾ ಹೋದಂಗ ಕೊನೆಗೆ ಒಂದೇ ಒಂದು ನಿರ್ಣಯ ನಾವು ಕೊಡ್ಬೇಕಾಕದ. ಯಾವುದನ್ನ ತಗೊಂಡ ಕೇಳಿದ್ರ ಆಚಾರ, ನಾವು ಎಲ್ಲಿದಿಂದ ಬಂದೀವಿ ಅಂತ ತಗೊಂಡ ಕೇಳಿದ್ರ ನಾವು ಪರಮಾತ್ಮನಿಂದ ಈ ಭೂಮಿಗೆ ಬಂದೀವಿ ಅಂತ ಹೇಳ್ಬೇಕೆ ಹೊರತಾಗಿ ಬೇರೆ ಎಲ್ಲಿಂದನೂ ಕೂಡ ಹೇಳಲಿಕ್ಕೆ ಅಂದ ಆಗಂಗಿಲ್ಲ. ಭಗವಂತನಿಂದ ಈ ಭೂಮಿಗೆ ಬಂದೀವಿ, ಹೌದಲ್ರಿ? ಪರಮಾತ್ಮನಿಂದ ಈ ಭೂಮಿಗೆ ಬಂದಿರತಕ್ಕಂಥವ್ರು. ನಾನು ನಿನ್ನೆ ನಿಮಗೆಂದ ಹೇಳ್ದೆ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬಿ ರಾಮನಾಥ. ಇದು ಎಲ್ಲಾನು ಕೂಡ ಜಗತ್ತಿನ ಎಲ್ಲ ಜೀವಿಗಳೆಲ್ಲ ಭಗವಂತನಿಂದ ಈ ಭೂಮಿಗೆ ಬಂದಿರತಕ್ಕಂಥವು. ನಾವು ಕೇವಲ ಮನುಷ್ಯರು ಮಾತ್ರ ಬಂದಿವೆ ಅನ್ನತ್ತಲ್ಲ. 84 ಲಕ್ಷ, 21 ಲಕ್ಷ ಅಂಡಜ, 21 ಲಕ್ಷ ಪಿಂಡಜ, 21 ಲಕ್ಷ ಶ್ವೇತಜ, 21 ಲಕ್ಷ ಜಲಾಯುಜ ಹತ್ತುಕೊಂಡ ನಮ್ಮಂತ ಒಟ್ಟು 84 ಲಕ್ಷ ಜೀವಿಗಳದಾವೆ.
ನಾವು ಕೇವಲ ಈ ಭೂಮಿ ಮೇಲಿಂದ ಮನುಷ್ಯರ ಅಟ್ಟೆ ಹುಟ್ಟಿ ಎತ್ತಿಕೊಂಡಲ್ಲ. 84 ಲಕ್ಷ ಜೀವರಾಶಿಗಳು ಎಷ್ಟು? ತಾಯಿ ಗರ್ಭದಿಂದ ಹುಟ್ಟತಕ್ಕಂಥವು 21 ಲಕ್ಷ. ಏನ್ರಿ? ತಾಯಿ ಗರ್ಭದಿಂದ ಹುಟ್ಟತಕ್ಕಂಥವು 21 ಲಕ್ಷ. ಇನ್ನ ತತ್ತಿದಿಂದ ಹುಟ್ಟತಕ್ಕಂಥವು 21 ಲಕ್ಷ. ತಾಯಿ ಗರ್ಭದಿಂದ ಹುಟ್ಟತಕ್ಕಂಥವು ಮನುಷ್ಯರನ್ನ ಮೊದಲು ಮಾಡಿಕೊಂಡು, ಪ್ರಾಣಿಗಳನ್ನ ಮೊದಲು ಮಾಡಿಕೊಂಡು, ಇವೆಲ್ಲ ತಾಯಿ ಗರ್ಭದಿಂದ ಹುಟ್ಟತಕ್ಕಂಥವು. ಇನ್ನ ತತ್ತಿಯಿಂದ ಹುಟ್ಟತಕ್ಕಂಥವು ಯಾವುವು? ಕೋಳಿ, ಗುಬ್ಬಿ, ಇವೆಲ್ಲ ಕಾಗಿ, ಇಂಥವೆಲ್ಲ ಪಕ್ಷಿಗಳೇನದಾವಲ್ಲ, ಇವು ತತ್ತಿಯಿಂದ ಹುಟ್ಟತಕ್ಕಂಥವು. ಇನ್ನೊಂದು 21 ಲಕ್ಷ ಜೀವಿಗಳದಾವೆ, ಅವು ನೀರಿನೊಳಗಿಂದ ಹುಟ್ಟತಕ್ಕಂಥವು. ಸೊಳ್ಳೆಯನ್ನು ಮೊದಲು ಮಾಡಿಕೊಂಡು ಮೀನ, ಮೊಸಳೆ ಇಂಥವೆಲ್ಲ ಏನದಾವಲ್ಲ, ಇವೆಲ್ಲ ನೀರಿನಿಂದ ಅಂದ ಹುಟ್ಟತಕ್ಕಂಥವು. ಇನ್ನೊಂದು 21 ಲಕ್ಷ ಜೀವಿಗಳದಾವೆ, ಅವು ಬೆವ್ರಿನಿಂದ ಹುಟ್ಟತಕ್ಕಂಥವು. ಬೆವ್ರಂದ್ರೆ ಗೊತ್ತಾಕೈತೇನ್ರಿ? ಬೆವ್ರಿನಿಂದ ಹುಟ್ಟವು ಯಾವು? ಸುಮ್ಮ ನಿಮಗ್ ತಿಳುವಳಿಕೆ ಬರಂಗ ಹೇಳ್ಬೇಕಂದ್ರೆ ನಿಮ್ ತಲೆನ್ ಏನ, ಇವು ಬೆವ್ರಿನಿಂದ ಹುಟ್ಟಾವ್ ಏನ್ರಿ? ಇಂಥವು 21 ಲಕ್ಷ ಜೀವಿಗಳದಾವತ್ತ. ಪ್ರಾಣಿಗಳ ಮೈ ಬೆವರಿನಿಂದ ಹುಟ್ಟತಕ್ಕಂಥವು 21 ಲಕ್ಷ ಜೀವಿಗಳು. ಕೇವಲ ನಾವು ಅಟ್ಟೆ ಹುಟ್ಟಿರ್ತಕ್ಕಂಥವ್ರಲ್ಲ, ಈ 84 ಲಕ್ಷ ಜೀವರಾಶಿಗಳು ಇವೆಲ್ಲ ಎಲ್ಲಿದಿಂದ ಬಂದವ ತಿಳ್ಕೊಂಡ ಕೇಳಿದ್ರ ಭಗವಂತನಿಂದನೇ ಬಂದಿರತಕ್ಕಂಥವು. ಅದಕ್ಕಾಗಿನೇ ನಾವು ಬೇರೆದವ್ರನ್ನ ನೋಡುವ, ಅದಕ್ಕೆ ಗಿಡ ಅನ್ನೋದಲ್ಲ, ಅದಕ್ಕೆ ಮರ ಅನ್ನೋದಲ್ಲ, ಇದಕ್ಕೆ ಆ ಪ್ರಾಣಿ ಈ ಪ್ರಾಣಿ ಅನ್ನೋದಕ್ಕಿಂತ, ಇವ ಅವ ಇವ ಅನ್ನೋದಕ್ಕಿಂತಲೂ ಕೂಡ ನಾವೆಲ್ಲ ಯಾರು ಒತ್ತಿಕೊಂಡ ಕೇಳಿದ್ರ ನಾವು ಶಿವನಿಂದ ಈ ಭೂಮಿ ಬಂದಿವಿ ಎತ್ತಿಕೊಂಡಾಗ ಎಲ್ಲರೂ ಕೂಡ ನಾವು ಭಗವಂತನ ಮಕ್ಕಳೇ ಹೊರತಾಗಿ ಬೇರೆ ಯಾರು ಕೂಡ ಆಗ್ಲಿಕ್ಕೆ ಆಗಂಗಿಲ್ಲ. ನಾವೆಲ್ಲ ಪರಮಾತ್ಮನ ಮಕ್ಕಳು, ನಾವೆಲ್ಲ ಪರಮಾತ್ಮನ ಮಕ್ಕಳು ಒತ್ತಿಕೊಂಡಾಗ ನಾವೆಲ್ಲ ಒಂದಾಗಿ ಚಂದಾಗಿ ಅದು ಇರಬೇಕಾಗಿತ್ತು ಅಂತಂದ್ರ ನಾವು ಶರಣರಾಗಬೇಕಾಗಿತ್ತು, ನಾವು ಸಂತರಾಗಬೇಕಾಗಿತ್ತು, ನಾವೆಲ್ಲರೂ ದೇವರಾಗಬೇಕಾಗಿತ್ತು ಅಂತಂದ್ರ ನಾವು ಏನ್ ಮಾಡ್ಬೇಕಂತಕೊಂಡ ಕೇಳಿದ್ರ, ನಾವ್ ಏನು ದುಡ್ಡು ಗಳಿಸೋದು ದೇವರಾಗಂಗಿಲ್ಲ, ಬಹಳ ಎತ್ತರ ಮನಿ ಕಟ್ಟೋದ್ರಿಂದ ದೇವರಾಗಂಗಿಲ್ಲ, ಭಾರಿ ಕಿಮ್ಮತ್ತಿನ ಕಾರ್ ತಗೊಂಡ್ರೆ ನಾವು ದೇವರಾಗಂಗಿಲ್ಲ. ನಾವು ದೇವ್ರು ಯಾವಾಗ ಹಾಕಿವಿ ಅಂತ ಕೇಳಿದ್ರ ಜಗತ್ತನ್ನ ಪ್ರೀತಿ ಮಾಡೋದು ಯಾವಾಗ ಕಲಿತೀವಿ, ಅವಾಗ ನಾವು ದೇವರಾಗಕ್ಕೆ ಅಂತ ಆಗ್ತಾರೆ. ಜಗತ್ತನ್ನ ಪ್ರೀತಿ ಮಾಡೋದು, ಬಸವಣ್ಣನವರು ಜಗತ್ತನ್ನ ಪ್ರೀತಿ ಮಾಡಿದ್ರು ದೇವರಾದ್ರು. ಹಡಪದ ಅಪ್ಪಣ್ಣವರಂದ್ರ ಜಗತ್ತನ್ನ ಪ್ರೀತಿ ಮಾಡಿದ್ರು ಅವರು ದೇವರಾದ್ರು. ಒಬ್ಬರಲ್ಲ ಇಬ್ಬರಲ್ಲ, ಮೋಳಿಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಏನ್ರಿ ಡೋರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಇವರೆಲ್ಲ ಯಾರನ್ನ ಪ್ರೀತಿ ಮಾಡಿದ್ರು? ಜಗತ್ತನ್ನ ಪ್ರೀತಿ ಮಾಡಿದ್ರು, ಪ್ರಾಣಿಗಳನ್ನ ಪ್ರೀತಿ ಮಾಡಿದ್ರು, ಪಕ್ಷಿಗಳನ್ನ ಪ್ರೀತಿ ಮಾಡಿದ್ರು, ಎಲ್ಲ ಜೀವಿಗಳನ್ನ ಪ್ರೀತಿ ಮಾಡಿದ್ರು ಒತ್ತಿಕೊಂಡು ಇವತ್ತು ನಮ್ಮ ಕಣ್ಣೆದುರಿಗೆ ಅವರೆಲ್ಲ ದೇವರಾಗಿ ಅಂದ ಕುಂತಾರೆ. ಬರೀ ಅವ್ರ ಅಟ್ಟೆ ದೇವರಾಗಕ್ ಬರ್ತದೇನ್ರಿ ಎತ್ತುಕೊಂಡಲ್ಲ, ನೀವು ಜಗತ್ತನ್ನ ಪ್ರೀತಿ ಮಾಡೋದನ್ನ ಕಲೀರಿ, ನೀವು ಕೂಡ ದೇವರಾಗಕ್ಕೆ ಅಂತ ಬರ್ತಾರೆ.
ನಾ ನಿನ್ನೆ ನಿಮಗೆ ಕಲಬುರಗಿ ಶರಣ ಬಸಪ್ಪನ ಒಂದು ಉದಾಹರಣೆ ಹೇಳಿದೆ ನಾ ನಿಮಗ. ಬರೀ ಜ್ವಾಳದ ಹೊಲದೊಳಗಿಂದ ಒಂದು ಐದಾರಿಂದ ಗುಬ್ಬಿಗಳು ಏನೇ ಒಂದು ಐದಾರಿಂದ ಗುಬ್ಬಿಗಳಿಂದ ಸತ್ತು ಬಿದ್ರೆ ಆ ಸತ್ತು ಬಿದ್ದಿರ್ತಕ್ಕಂಥ ಗುಬ್ಬಿಯನ್ನು ನೋಡಿ ಏನೋ ಮನೆಯಾಗಿಂದ ಯಾರೋ ಸತ್ತಾರತ್ತನೋರಂಗ ಕಣ್ಣೀರ್ ಹಾಕಿರ್ತಕ್ಕಂಥ ಶರಣ ಬಸಪ್ಪ ಆ ಪಕ್ಷಿಗಳಿಗಾಗಿ ಕಣ್ಣೀರ್ ಹಾಕದ ಅವ ದೇವರ. 12ನೇ ಶತಮಾನದೊಳಗಿಂದ ಬಸವಣ್ಣವರು ನೂರಾರು ಆಕಳುಗಳಿದ್ದು ಯಾರ ಮನ್ಯಾಗ? ಬಸವಣ್ಣನವರು ಮಹಾಮನೆತನದ ಒಳಗ ಜಂಗಮರಿಗಿಂದ ತುಪ್ಪಕ್ಕಾಗಿ, ಜಂಗಮರ ಪ್ರಸಾದ ಹಾಲಿಗಾಗಿ ನೂರಾರು ಆಕಳುಗಳನ್ನ ಸಾಕಿದ್ರು ಬಸವಣ್ಣವರು. ಯಾವಾಗ ನೂರಾರು ಆಕಳುಗಳನ್ನ ಸಾಕಿದ್ರೆ ಆ ಆಕಳಿಗೆ ಕೂಡ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿದ್ರು. ಪ್ರತಿನಿತ್ಯನೂ ಪ್ರಾಣಿಗಳ ತಗೊಂಡ್ರೆ ಎಟ್ಟರ ಮಟ್ಟಿಗೆ ಅವಕ್ಕೆ ದೇವ್ರು ಗೊತ್ತಿಲ್ಲ ಏನ್ರಿ ದಿಂಡ್ರು ಗೊತ್ತಿಲ್ಲ ತಗೊಂಡಲ್ಲ, ಆ ಪ್ರಾಣಿಗಳ ಬಳಿ ಎಂಥ ನಿಯತ್ತ ತಗೊಂಡ ಕೇಳಿದ್ರೆ ಬಸವಣ್ಣನವರ ಮನೆ ಒಳಗಿರ್ತಕ್ಕ ನೂರಾರು ಆಕಳುಗಳು ಅವೆಲ್ಲ ಹೆಂಗ ತಗೊಂಡ ಕೇಳಿದ್ರೆ ಆ ಎಲ್ಲ ಆಕಳುಗಳಿಗೆಲ್ಲ ಲಿಂಗ ದೀಕ್ಷೆ ಮಾಡಿದ್ರು. ಯಾರು? ಬಸವಣ್ಣನವರು ಲಿಂಗ ದೀಕ್ಷೆ ಮಾಡಿದ್ರು. ಬಸವಾದಿ ಪ್ರಮತರೆಲ್ಲ ನಾನು ಹೇಳಕತ್ತಿದ್ನಲ್ಲಿ ಮಗ, ಬಸವಣ್ಣನವ್ರ ಮನೆಯೊಳಗ ನೂರಾರು ಆಕಳುಗಳಿದ್ರೆ ಆ ಆಕಳುಗಳಿಗೂ ಕೂಡ ಲಿಂಗ ದೀಕ್ಷೆ ಮಾಡಿಸಿದ್ರು ಬಸವಣ್ಣವರು. ತಮ್ಮ ಲಿಂಗ ಪೂಜೆ ಆದ ನಂತರ ಆ ನೂರಾರು ಆಕಳುಗಳ ಕೊರಳೊಳಗಿರ್ತಕ್ಕಂಥ ಲಿಂಗಕ್ಕೆಂದ ಪೂಜೆ ಮಾಡುವವರೆಗೇನೋ ಆಕಳುಗಳನ್ನ ಮೇವು ತಿಂತಿದ್ದಿಲ್ಲ, ಏನ್ರಿ ಕಳಕಿ ತಿಂತಿದ್ದಿಲ್ಲ. ಆಕಳಲ್ಲಿ ದೇವರನ್ನ ಕಂಡ್ರು, ಪ್ರಾಣಿಗಳಲ್ಲಿ ದೇವರನ್ನ ಕಂಡ್ರು, ಪಕ್ಷಿಗಳಲ್ಲಿ ದೇವರನ್ನ ಕಂಡ್ರು. ನಾ ನಿನ್ನೆ ನಿಮಗೆ ಅಥಣಿ ಮುರುಗೇಂದ್ರ ಶಿವಗಳದ ಒಂದು ಮಾತು ಹೇಳದ್ನಲ್ಲ ಏನ್ರಿ, ಮುರುಗೇಂದ್ರ ಶಿವಗಳು ಲಿಂಗ ಪೂಜೆ ಮಾಡ್ಕೋಬೇಕಾದ್ರೆ ಪತ್ರಿಯನ್ನ ಗಿಡ ಹತ್ತಿ ಕಡಿತಿದ್ದಿಲ್ಲ, ಅದ ಗಾಳಿಗೆ ಅಂದ ಎಷ್ಟು ಪತ್ರಿ ದಳ ಉದುರಿ ಬೀಳ್ತಾವ ಅದನ್ನ ಮಾತ್ರ ತಗೊಂಡು ಬಂದು ತಮ್ಮ ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥವ್ರು ಅಥಣಿ ಮುರುಗೇಂದ್ರ ಶಿವಗಳು. ಯಾಕ? ಗಿಡದಾಗನು ಕೂಡ ದೇವರನ್ನ ಕಾಣ್ತಿದ್ರು. ಯಾರು ಸಕಲ ಜೀವಿಗಳಲ್ಲಿ ದೇವರ ಸ್ವರೂಪವನ್ನ ಕಾಣ್ತಾರಲ್ಲ ಅವರು ನಿಜವಾಗಿರ್ತಕ್ಕಂಥ ದೇವರ ಕರೆ ಹೊರತಾಗಿ ಎಲ್ಲರೂ ಕೂಡ ಶರಣರಾಗಕ್ಕೆಂದ ಆಗಂಗಿಲ್ಲ. ಅದಕ್ಕಾಗಿ ನನ್ನ ಪರಮಾತ್ಮ ಅಂತಾನೆ, ಪಾರ್ವತಿ ನೀ ಎಂಥ ತಂದೆ ತಾಯಿಗಳ ಗರ್ಭದೊಳಗೆ ನೀ ಜನ್ಮ ತಾಳ್ಬೇಕಂತಕೊಂಡು ಕೇಳಿದ್ರೆ, ಯಾರು ಜಗತ್ತನ್ನ ಪ್ರೀತಿ ಮಾಡ್ತಾರೋ, ಯಾರು ನಿತ್ಯ ನಿತ್ಯ ನನ್ನ ಧ್ಯಾನ, ನನ್ನ ಆರಾಧನೆ, ನನ್ನ ನಾಮಸ್ಮರಣೆ, ನನ್ನ ಪೂಜೆ ಪುನಸ್ಕಾರಾದಿಗಳನ್ನ ಯಾರು ಮಾಡ್ತಾರೋ, ಯಾರು ದಾನ ಧರ್ಮಾದಿಗಳನ್ನ ಮಾಡ್ತಾರೋ ಅಂತ ಪುಣ್ಯ ದಂಪತಿಗಳ ಗರ್ಭದೊಳಗೆ ನೀನು ಜನ್ಮ ತಾಳ್ಬೇಕಂತಕೊಂಡ್ರೆ ಇಡೀ ಭಾರತ ದೇಶ ತಿರುಗಾಡಿದ್ರು ಆ ಪಾರ್ವತಿಗೆ ಅಂತ ದಂಪತಿಗಳು ಸಿಗಲೇ ಇಲ್ಲ. ಅವಳಿಗೆ ಜಗತ್ತಿಗೆ ಅಂದ್ರೆ ಎದಕ್ಕೆ ಅವತಾರ ತಾಳಕ್ಕೆ ಬಂದಾಳ ಅಂತಕೊಂಡ ಕೇಳಿದ್ರೆ, ಸುಮ್ಮನೆ ನಿಮ್ಗೊಂದು ಮಾತು ಹೇಳ್ತೀನಿ, ಇಲ್ಲಿ ಈ ಭೂಮಿ ಮೇಲೆ ಅಧರ್ಮ ಅಂತಕ್ಕಂಥ ತಾಂಡವಾಡ್ತಕ್ಕಂಥ ಪ್ರಸಂಗದ ಒಳಗೆ ಎಲ್ಲಿ ನೋಡ್ತೇನೆ ಅಂದ್ರೆ ಅನ್ಯಾಯ, ಅತ್ಯಾಚಾರ, ಅಧರ್ಮ, ಏನ್ರಿ ಕೊಲೆ ಸುಲಿಗೆ ಇವೆಲ್ಲ ಹೆಚ್ಚಾಗಿರ್ತಕ್ಕಂಥ ಪ್ರಸಂಗದ ಒಳಗ. ಅದಕ್ಕಾಗಿನೇ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನಲ್ಲ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ. ಹಿಂಗಂದ್ರೆ ಏನು ಒತ್ತಿಕೊಂಡ ಕೇಳಿದ್ರ, ಯಾವ ಯಾವಾಗ ಧರ್ಮ ಅಂತಗ ನಾಶ ಹಾಕಿರ್ತದೋ, ಯಾವ ಯಾವಾಗ ಧರ್ಮ ಅಂತಗ ನಶಿಸಿಂದ ಹೋಗಿರ್ತದೋ, ಅಂತಿಂದ ಪ್ರಸಂಗದ ಒಳಗ ಒಬ್ಬೊಬ್ಬರು ಮಹಾತ್ಮರು ಒಂದೊಂದು ದೇವಾನು ದೇವತೆಗಳನ್ನ ಭೂಮಿ ಮೇಲೆ ಒಬ್ಬ ಶರಣರಾಗಿ ಸಂತರಾಗಿ ಅಂದ ಹುಟ್ಟಿ ಈ ಮನುಷ್ಯ ಜೀವಿಗಳನ್ನ ಉದ್ಧಾರ ಮಾಡಕ್ಕೆ ಅಂದ ಹುಟ್ಟುತ್ತಾರೆ. ಸ್ವತಃ ಇಲ್ಲಿ ಪರಮಾತ್ಮನ ತನ್ನ ಧರ್ಮ ಪತ್ನಿಯಾಗಿರ್ತಕ್ಕಂಥ ತನ್ನ ಹೆಂಡತಿಯಾಗಿರ್ತಕ್ಕಂಥ ಪಾರ್ವತಿಯನ್ನ ಭೂಮಿಗೆ ಅಂದ ಕಳಿಸ್ಲಿಕ್ಕತ್ತಾನೆ. ಎದುರು ಸಲುವಾಗಿ ಯಾವ ದೇವಾನು ದೇವತೆಗಳು ಬರ್ಲಿಕ್ಕೆ ಅಂದ ತಯಾರಿಲ್ಲ ಭೂಮಿಗೆ. ಈ ಮನುಷ್ಯ ಜೀವಿಗಳು ಮಾಡ್ತಕ್ಕಂಥ ಕ್ರಿಯೆಗಳನ್ನ, ಇವರು ನಡೀತಕ್ಕಂಥ ಹಾದಿಯನ್ನ, ಇವರು ನುಡಿತಕ್ಕಂಥ ನುಡಿಯನ್ನ, ಇದು ಎಲ್ಲವನ್ನು ಕೂಡ ತಿಳ್ಕೊಂಡಿರ್ತಕ್ಕಂಥ ಯಾವ ದೇವರು ಭೂಮಿಗೆಂದ ಬರ್ಲಿಕ್ಕೆ ಅಂದವು ನಾವಲ್ಲ ನೀವಲ್ಲ ತಿಳ್ಕೊಂಡ್ರು ಕೊನೆಗೆಂದ ಪಾರ್ವತಿಗೆಂದ ಹೇಳುತ್ತಾರೆ. ಪಾರ್ವತಿ ಇಡೀ ಭಾರತ ದೇಶವನ್ನ ತಿರುಗಲು ಅಂತ ಶರಣ ದಂಪತಿಗಳನ್ನ ಎಲ್ಲದಾರೆ ಎಲ್ಲದಾರೆ ಎಲ್ಲಾ ಕಡೆನೂ ಕೂಡ ಹುಡುಕ್ತಾ ಹುಡುಕ್ತಾ ಬರ್ಬೇಕಾದ್ರ, ಹಾಗಾದ್ರ ಅವ್ರು ಎಲ್ಲದಾರ ಕೂಡ ಕೇಳಿದ್ರಂತ ಶರಣ ದಂಪತಿಗಳು ಇದೇ ನಮ್ಮ ಮಾನವಿ ತಾಲೂಕಿನೊಳಗಿರ್ತಕ್ಕಂಥ ಯಾವ ಜಾವಳಿಗೇರ ಹತ್ತಿಕೊಂಡಂತ ಗ್ರಾಮ, ಆ ಗ್ರಾಮದೊಳಗಿಂದ ಮೌನೇಶ ಮತ್ತು ನಾಗಮ್ಮ ಹತ್ತಿಕೊಂಡನಂತ ಧರ್ಮ ಪತ್ನಿಗಳದಾರೆ. ಯಾರ್ಯಾರೇ? ಮೌನೇಶ ಮತ್ತು ನಾಗಮ್ಮ ಹತ್ತಿಕೊಂಡನಂತ ಧರ್ಮ ದಂಪತಿಗಳು. ನೋಡ್ತಾಳ ಒಂದು ಕ್ಷಣ ಪಾರ್ವತಿ ಇಡೀ ಭಾರತ ದೇಶವನ್ನ ಎಲ್ಲ ಕಡೆನೂ ಕೂಡ ತಿರುಗಿ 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 ಎಲ್ಲಿ ನೋಡಿದ್ರು ಕೂಡ ಅಂತ ಶರಣ ದಂಪತಿಗಳನ್ನ ಸಿಗಲಿಲ್ಲ. ಹಾಗಾದ್ರ ಎಲ್ಲಿ ಸಿಗ್ತಾರ ಅಂತಕೊಂಡ ಕೇಳಿದ್ರೆ, ಇದೇ ನಮ್ಮ ರಾಯಚೂರು ಜಿಲ್ಲೆ ಒಳಗಿರ್ತಕ್ಕಂಥ ಮಾನವಿ ತಾಲೂಕಿನೊಳಗಿರ್ತಕ್ಕಂಥ ಯಾವ ಮೌನೇಶ ಮತ್ತು ನಾಗಮ್ಮ ಅಂತಕ್ಕಂಥ ಶರಣ ದಂಪತಿಗಳು ಇವ್ರು ಹೆಂಗಿದ್ರು ಹೊತ್ತುಕೊಂಡ ಕೇಳಿದ್ರೆ, ಸ್ವತಃ ಪಾರ್ವತಿ ಮನಸ್ಸಿಗೆ ಅಂದ ಆನಂದ ಆಯ್ತತ್. ಪಾರ್ವತಿ ಮನಸ್ಸಿಗೆ ಆನಂದ ಆಯ್ತು. ಅವ್ರು ನಡೀತಕ್ಕಂಥ ಜೀವನ, ಅವ್ರು ಕಳೀತಕ್ಕಂಥ ಜೀವನ, ಅವರ ದಾಂಪತ್ಯದ ಜೀವನ ಅನ್ನತಕ್ಕಂಥ ನೋಡಿ ಸ್ವತಃ ಪಾರ್ವತಿ ಮನಸ್ಸಿಗೆ ಆನಂದ ಆಯ್ತು. ಅದಕ್ಕಾಗಿ ನಾನು ನಿನ್ನೆ ದಿವಸ ನಿಮಗೊಂದು ಮಾತು ಹೇಳಿದ್ನಲ್ಲ, ನಾವು ಕಳೀತಕ್ಕಂಥ ಜೀವನ ಕೇವಲ ಒಂದು 4 ಮಂದಿಗೆ ಖುಷಿ ಕೊಡೋದಕ್ಕಿಂತಲೂ ಕೂಡ ನಾವು ಮಗ್ಗಲು ಮನೆಯವರಿಗಿಂತ ಖುಷಿ ಪಡಿಸೋದಕ್ಕಿಂತ ನಾವು ಕಳೀತಕ್ಕಂಥ ಜೀವನ ಹೆಂಗಾಗಿರ್ಬೇಕಂತ ಕೇಳಿದ್ರೆ ಪರಮಾತ್ಮ ಮೆಚ್ಚಿ ಅಂದ ಹೌದು ಹೌದು ಅನ್ಬೇಕು, ದೇವತೆಗಳ ಮೆಚ್ಚಿ ಅಂದ ಹೌದು ಹೌದು ಅನ್ಬೇಕು. ನಾವು ಕಳೀತಕ್ಕಂಥ ಜೀವನ ಅಂತ ನೋಡಿದ್ರೆ ಅಂತ ಜೀವನ ಅಂತಕ್ಕಂಥ ಯಾರು ಕಳೀಲಿಕ್ಕತ್ತಾರ ಅಂತಕೊಂಡು ಕೇಳಿದ್ರೆ ಇಲ್ಲಿ ಮೌನೇಶ ಮತ್ತು ನಾಗಮ್ಮ ಆ ರೀತಿಯಾಗಂತ ಜೀವನ ಅಂತಕ್ಕಂಥ ಕಳೀಲಿಕ್ಕತ್ತ. ಹಿಂದೆ ಜೇಡರ ದಾಸಿ ಮಾರಿದ್ರು, ಸುಮ್ಮನೆ ಏನೋ ಮದುವೆ ಮಾಡ್ಕೊಂಡಿವಿ, ಏನ್ರಿ ನಾವು ಗಂಡ ಹೆಂಡತಿ ಆದಿವಿ, ದಿನ ಹೊತ್ತೊಂಡ್ರು ಮನೆಗಿಂದ ಕಚ್ಚಾಡ್ದಿವಿ, ಜಗಳಾಡ್ದಿವಿ, ಹೊಡೆದಾಡ್ಕೊಂಡಿವಿ ಅಂದ್ರೆ ಇದಕ್ಕೆ ದಾಂಪತ್ಯ ಜೀವನ ಹತ್ತಿಕೊಂಡ ಕರೆಯಂಗಿಲ್ಲ. ಜೇಡರ ದಾಶಿಮಾರಿ ಅಂತಾರೆ, ಗಂಡ ಹೆಂಡತಿ ಆಗಿರ್ತಕ್ಕಂಥವ್ರು ಹೆಂಗಿರ್ಬೇಕಂತಕೊಂಡದ ಕೇಳಿದ್ರೆ ಅವ್ರು ಹೇಳ್ತಾರೆ, ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ. ನೋಡಿ ಅವ್ರ ಏನಂತಾರ, ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ, ಸತಿ ಪತಿಗಳೊಂದಾಗದ ಭಕ್ತಿ ಅಮೃತದೊಳಗ ವಿಷ ಬೆರೆಸದಂತೆ ಕಾಣ ರಾಮನಾಥ. ನೋಡವ್ರು ಹೆಂಗ್ ಹೇಳ್ತಾರ, ಏನ್ ಹೇಳ್ತಾರ ಅವರು? ಬಹಳ ದೊಡ್ಡ ಮಾತನ್ನು ಹೇಳಿಲ್ಲ ಜೇಡರ ದಾಶಿಮಾರು. ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ. ಅವ್ರು ಹೇಳ್ತಕ್ಕಂಥ ತಾತ್ಪರ್ಯ ಏನು? ಗಂಡ ಹೆಂಡತಿಯ ಮನಸ್ಸನ್ನು ತಗಂದ ಒಂದಾಗಿರ್ಬೇಕು, ಒಂದೇ ದೇವರ ಮೇಲೆ ನಂಬಿಕೆ ಇಟ್ಟಿರ್ಬೇಕು. ಗಂಡ ಒಂದು ದೇವ, ಗಂಡ ಹೆಂಡತಿ ಕೂಡ ಒಂದೇ ದೇವರನ್ನ ನಂಬಿ ನಿತ್ಯ ನಿತ್ಯ ದಾನ ಧರ್ಮಾದಿಗಳನ್ನ ಮಾಡುತ್ತಾ, ನಿತ್ಯ ನಿತ್ಯದ ಸತ್ಕಾರ್ಯಗಳನ್ನ ಮಾಡುತ್ತಾ, ಏನ್ರಿ ನಿತ್ಯ ನಿತ್ಯ ಭಗವಂತನ ಧ್ಯಾನ ಮಾಡ್ಕೋತ ಇರ್ತಕ್ಕಂಥ ದಂಪತಿಗಳಿರ್ಬೇಕು. ಅಂದಾಗ ಮಾತ್ರ ಪರಮಾತ್ಮನಿಗೆ ಹಿತವಪ್ಪುದು ಶಿವಂಗೆ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬರೆಸಿದಂತೆ ಕಾಣ ರಾಮನಾಥ. ಪರಮಾತ್ಮ ಎಂಥ ದಂಪತಿಗಳಿಗೆ ಮೆಚ್ಚುಗೋತನ ಹತ್ತಿಕೊಂಡ ಕೇಳಿದ್ರೆ, ಹಿಂದ ನಿಮ್ಮ ಕಡೆಲ್ಲ ಶ್ರೀಶೈಲ ಮಲ್ಲಯ್ಯಂದ ಹೋಗ್ತಿದ್ರು ಅವಾಗೆಲ್ಲ ಕಂಬಿ ತಗೊಂಡು ಏನ್ರಿ ಪಾದಯಾತ್ರಕ್ಕೆ ಹೋಗ್ತಾರಲ್ರಿ, ಹೋಗ್ತಾರ. ಈ ಕಡೆ ಮಂದಿನೇ ಹೆಚ್ಚಿಗೆ ಮಹಾರಾಷ್ಟ್ರ ಈ ಭಾಗ, ಬಿಜಾಪುರ ಈ ಕಡೆ ಎಲ್ಲ ಪಾದಯಾತ್ರ ಹೋಗ್ತಕ್ಕಂಥದ್ದು ಬಹಳ ಕಂಬಿ ತಗೊಂಡು ಸ್ವಾಮಿಗಳು. ಅವರೊಂದು ಪದ ಹಾಡ್ತಿರ್ತಾರ ಹೋಗು ಹೊತ್ನ್ಯಾಗ, ಕಂಬಿ ಹೊತ್ಕೊಂಡು ಹೋಗಾಗ ಅವರೊಂದು ಪದ ಹಾಡ್ತಿರ್ತಾರ. ಏನಂತ? ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ, ಎಲ್ಲಾ ದೇವರಿಗೆ ಒಲಿದವನು ಬಲ್ಲಿದನು ಚೆನ್ನ ಮಲ್ಲ. ಹಿಂಗ ಪದ ಹಾಡ್ತಿರ್ತಾರಲ್ಲ, ಹಾಡ್ಕೋತ ಹಾಡ್ಕೋತ ಇನ್ನೊಂದು ಒಂದು ನುಡಿ ಅಂತಾರದ್ರ ನಡಬರ್ಕ, ಗಂಡ ಹೆಂಡರ ಮನಸ್ಸೊಂದಿದ್ದರೆ ನಂದಾದೀಪೋ ಮಲ್ಲಯ್ಯ ಹಾಡ್ತಾರಲ್ರಿ. ಅವ್ರ ಏನಂತ ಹಾಡ್ತಾರ? ಕಂಬಿ ಹೊತ್ಕೊಂಡಿರ್ತಕ್ಕಂಥ ಸ್ವಾಮಿಗಳು, ನಿನ್ನ ಮನ್ಯಾಗಿಂದ ನಂದಾದೀಪ ಹತ್ತಿಕೊಂಡಂದ್ರ ಬರೀ ಇದು ಎಣ್ಣೆ ಹಾಕಿನ ದೀಪ ಹಚ್ಚೋದು ಹತ್ತಿಕೊಂಡಲ್ಲ. ಅವರೊಂದು ಮಾತು ಹೇಳ್ತಾರೆ ಏನಂತ? ಗಂಡ ಹೆಂಡರ ಮನಸ್ಸೊಂದಿದ್ದರೆ ನಂದಾದೀಪೋ ಮಲ್ಲಯ್ಯ. ನಿಮ್ಮ ಗಂಡ ಹೆಂಡತಿ ಮನಸ್ಸಂತಕ್ಕಂಥ ಒಂದಾಗಿತ್ತು ಅಂತಂದ್ರ, ಗಂಡ ಹೆಂಡತಿ ಅಂದ್ರ ಪ್ರೀತಿಯಿಂದ ಇದ್ರಿ ಅಂತಂದ್ರ, ಗಂಡ ಹೆಂಡತಿ ಒಂದೇ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟಿದ್ರಿ ಹತ್ತಿಕೊಂಡಂದ್ರ, ಆ ಮನೆತನಕ್ಕೆ ನಂದಾದೀಪ ಯಾವ್ದು ಹತ್ತಿಕೊಂಡಂತ ಕೇಳಿದ್ರ, ಗಂಡ ಹೆಂಡತಿ ಮನಸ್ಸಂತಕ್ಕಂಥ ಒಂದಾಗಿರೋದೇ ಆ ಮನೆತನಕ್ಕೆ ನಂದಾದೀಪ. ಅಂತ ದಂಪತಿಗಳಿಗೆ ಮೆಚ್ಚುಗೋತಾನೆ ಭಗವಂತ. ಇವತ್ತು ನೋಡ್ರಿ, ಇಡೀ ದೇಶವೆಲ್ಲ ತಿರುಗಾಡಿ ಬಂದಳೆ ಪಾರ್ವತಿ. ನಾವು ದೇವರುಗಳನ್ನ ನಾವು ನೋಡಂಗಿಲ್ಲ, ದೇವ್ರು ನಮಗೇನು ಕೇಳ್ತಾನೇನೋ, ಏನ್ರಿ ನಾವು ಮಾಡಿರ್ತಕ್ಕಂಥ ದೇವರಿಂದ ನೋಡ್ತಾನೇನೋ, ಪರಮಾತ್ಮನ ಕಾಣ್ತಾನೇನೋ, ನಾವೆಲ್ಲ ಅಂತಿರ್ತೀವಲ್ಲ. ಭಗವಂತ ನಿತ್ಯ ನಿತ್ಯನು ಕೂಡ ನಾವು ಏನ್ ಮಾಡ್ತೀವಿ, ನಾವು ಏನ್ ಮಾಡಂಗಿಲ್ಲ, ನಾವೇನು ಒಳ್ಳೆಯವ್ರಿದೀವೋ ಏನು ಕೆಟ್ಟವ್ರಿದೀವೋ, ನಾವು ಪ್ರತಿನಿತ್ಯ ಒಂದು ಕ್ಷಣ ಕ್ಷಣಕ್ಕೂ ಕೂಡ ನಮ್ದೆಲ್ಲ ಬರೆದಿಡ್ತಾನ. ಕಲ್ಪನೆ ಇರ್ಲಿ, ನಮ್ ಯಾವ ದೇವ್ರು ನೋಡ್ತದ, ಅದೇನ್ ದೇವ್ರದೇನು ಇದೇನ್ ದೇವ್ರದೇನು. ನಾವು ಬಾಳ ಮಂದಿ ಹೆಡಕಾರಿಸಿ ಮಾತಾಡೋರು ಬಾಳ.
ನಾವ್ ಅಂತಿರ್ತೀವಿ, ಆ ದೇವ್ರ ಬಲ್ಲಿ ಏನದ, ಈ ದೇವ್ರ ಬಲ್ಲಿ ಏನದ, ಏನ್ರಿ ಅದೇನು ದೇವ್ರ, ಅದೇನ್ ನೋಡ್ತಾನೆ ನಮಗ, ದೇವ್ರೇನ್ ನಮಗೇನ ನಾವ್ ಮಾತಾಡಿದ್ದಂದ ಕೇಳ್ತಾನೇನು, ನಾವ್ ಮಾಡ್ತಕ್ಕಂಥ ಪಾಪ ಕಾರ್ಯಗಳನ್ನ ದೇವ್ರು ನೋಡ್ತಾನೇನು, ಇವೆಲ್ಲ ನಾವ್ ಅಂತಿರ್ತೀವಲ್ಲ. ಏನ್ರಿ ಭಗವಂತ ಎಷ್ಟು ಸೂಕ್ಷ್ಮದನ ತಿಳ್ಕೊಂಡದ ಕೇಳಿದ್ರ ಕಬೀರದಾಸರ ಒಂದು ಮಾತು ಹೇಳ್ತಾರ. ಸಂತ ಕಬೀರ ಒಂದು ಮಾತು ಹೇಳ್ತಾನೆ, ಮುಲ್ಲಾ ಹೋಕೆ ಬಾಂಗ್ ಪುಕಾರಿ ಅಲ್ಲಾ ತೋಕೆ ಬೈರ ಹೈ, ಮೂಂಗಿ ಕೋ ಪಾವೋ ಮೇ ಗುಂಗ್ರು ಬಜೆ ತೋ ಓ ಭಿ ಅಲ್ಲಾ ಸುನ್ತಾ ಹೈ ಅಂತ. ಪರಮಾತ್ಮ ಎಷ್ಟು ಸೂಕ್ಷ್ಮದನ ತಿಳ್ಕೊಂಡದ ಕೇಳಿದ್ರ, ನಮಗ ನಿಮಗೆಲ್ಲ ಎರಡೇ ಕಿವಿ ಅದಾವ, ನಮಗ ನಿಮಗ ಎರಡೇ ಕಣ್ಣದಾವ. ಏನ್ರಿ ಆ ಪರಮಾತ್ಮನಿಗೆ ಮೈಯೆಲ್ಲ ಕಣ್ಣದಾವ, ಮೈಯೆಲ್ಲ ಕಿವಿ ಅದಾವ. ಅದಕ್ಕಾಗಿನೇ ಕಬೀರ್ ಅಂತಾನೆ, ಮುಲ್ಲಾ ಹೋಕೆ ಬಾಂಗ್ ಪುಕಾರಿ ಅಲ್ಲಾ ತೋಕೆ ಬೈರ ಹೈ. ನೀ ಅಟ್ಟು ಕಿವ್ಯಾಗಿಂದ ಬಟ್ಟೆ ಇಟ್ಕೊಂಡ ಚೀರ್ತಕ್ಕಂಥ ಅವಶ್ಯಕತೆ ಇಲ್ಲ. ಪರಮಾತ್ಮನ ಕಿವುಡದಾನೇನು ಓದ್ ಕೇಳ್ತಾನವ ಕಬೀರ್ನೆ, ಇಸ್ಲಾಂ ಧರ್ಮ ಸಂತನೆ ಕಬೀರ್ ಅಂದ ಪ್ರಶ್ನೆ ಮಾಡ್ತಾನೆಪ್ಪ, ಅಲ್ಲ ಏನು ಕಿವುಡದಾನೇನವ? ಮೂಂಗಿ ಕೋ ಪಾವ ಮೇ ಗುಂಗ್ರು ಬಜೆ ತೋ ಓ ಭಿ ಅಲ್ಲಾ ಸುನ್ತಾ ಹೈ, ಓ ಭಿ ಅಲ್ಲಾ ಸುನ್ತಾ ಹೈ, ಓ ಭಿ ಅಲ್ಲಾ ಸುನ್ತಾ ಹೈ. ನೋಡು, ಒಂದು ಕೆಂಪು ಇರ್ಬಿ ಕಾಲಾಗೆ ಗೆಜ್ಜಿ ಕಟ್ಟಿದ್ರು ಅದು ಭಗವಂತನ ಕಿವಿಗಿಂದ ಕೇಳ್ತದತ್ತ. ಕೆಂಪು ಇರ್ಬಿ ಏಟಿರ್ತದ್ರಿ? ಕೆಂಪು ಇರ್ಬಿ ಕಾಲಾಗ ಗೆಜ್ಜಿ ಕಟ್ಟಿದ್ರ ಆ ಗೆಜ್ಜಿ ಸಪ್ಪಳನ್ನು ಕೂಡ ಭಗವಂತನ ಕಿವಿ ಕೇಳ್ತದತ್ತಂದ್ರ ಅವನ ಕಿವಿ ಎಷ್ಟು ಸೂಕ್ಷ್ಮದವೆ ಅಲ್ರಿ. ಪರಮಾತ್ಮ ಇಡೀ ಜಗತ್ತನ್ನ ನೋಡ್ಬೇಕಲ್ಲ, ಎಲ್ಲ ನಿಮ್ಮನ್ನು ನೋಡ್ಬೇಕು, ನಮ್ಮನ್ನು ನೋಡ್ಬೇಕು, ಪ್ರಾಣಿಗಳನ್ನ ನೋಡ್ಬೇಕು, ಪಕ್ಷಿಗಳನ್ನ ನೋಡ್ಬೇಕು, ಗಿಡ ಮರಗಳನ್ನ ನೋಡ್ಬೇಕು, ಎಲ್ಲವಕ್ಕೂ ಗುಣದ ಜನ್ಮ ಕೊಟ್ಟವನೇ ಅವನೇ ಎತ್ತಿಕೊಂಡಾಗ ತನ್ನ ಮಕ್ಕಳನ್ನ ಎಲ್ಲರನ್ನ ಕೂಡ ನೋಡ್ತಾ ಇರ್ಬೇಕಲ್ಲ. ಅವ ನೋಡ್ಬೇಕಾದ್ರ ನಾವೇನ ದೇವರನ್ನ ನೋಡ್ತಾನೇನು, ದೇವರನ್ನ ಕಾಣ್ತಾನೇನೋ, ನಾವು ಮಾಡಿದ್ದಿಂದ ಯಾವ ಕೇಳವನ ತಿಳ್ಕೊಂಡು ನಾವೇನು ಸೊಕ್ಕಿನಿಂದ ಮೆರಿತಿರ್ತೀವಲ್ಲ, ನಾವು ಕ್ಷಣ ಕ್ಷಣಕ್ಕೂ ಕೂಡ ನಾವು ಮಾಡ್ತಕ್ಕಂಥ ಪಾಪ ಕರ್ಮಗಳನ್ನ ಭಗವಂತ ಬರೆದಿಡ್ತಿರ್ತಾನೆ. ಪರಮಾತ್ಮನ ಕೈಯಾಗ ಒಬ್ಬ ಚಿತ್ರಗುಪ್ತ ಹತ್ತಿಕೊಂಡು ಇರ್ತಾನೆ. ಅವ ಚಿತ್ರಗುಪ್ತ ಕ್ಷಣ ಕ್ಷಣದನ್ನು ಕೂಡ ಬರೆದು ಕಳಿಸ್ತಾನೆ. ನಾವು ಒಳ್ಳೇದು ಮಾಡಿವೋ ಕೆಟ್ಟದು ಮಾಡಿವೋ. ಅದಕ್ಕಾಗಿ ನನ್ನ ನಿಜಗುಣ ಶ್ಲೋಕಗಳನ್ನ ಹೇಳ್ತಾರಲ್ಲ, ಹಿಂದಿನ ಪುಣ್ಯವನ್ನು ಇಂದು ನೋಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದೆ ನೋಡಬೇಕಾತ್ಮ. ನಾವು ಹಿಂದಿನ ಜನ್ಮದೊಳಗೆ ಏನು ಪಾಪ ಮಾಡೀವಿ, ಆ ಪಾಪದ ಫಲ ಅಂದ್ರೆ ಈ ಜನ್ಮದೊಳಗೆ ಉಣಬೇಕಾಗ್ತದೆ. ಒಂದ್ ವೇಳೆ ನಾವು ಈ ಜನ್ಮದೊಳಗೆ ನಾವು ಪಾಪ ಮಾಡಿದ್ವಿ ತಿಳ್ಕೊಂಡ್ರ ಮುಂದಿನ ಜನ್ಮನ ತೆಗೆದು ಹೆಂಗ ಬರ್ತದೆ ತಿಳ್ಕೊಂಡು ಕೇಳಿದ್ರೆ ಬಹಳ ಕಠಿಣ ಬರ್ತದೆ. ಇವತ್ತು ನಾವೆಲ್ಲರೂ ಕೂಡ ಅಂತೀವಿಲ್ಲ ಏನ್ರಿ, ಬಂದು ಮಠಗಳಿಗಿಂದ ಬಂದು ನಮ್ಮಲ್ಲೆಲ್ಲ ಬಂದು ಅಂತಿರ್ತಾರ, ಏನತ್ತ ಅಪ್ಪೋರೆ ಮನಾರ್ ದೇವ್ರಂತೀವ್ರಿ, ಮನಾರ್ ದಿಂಡ್ರಂತೀವಿ. ನಮಗೆಲ್ಲ ಯಾಕೆ ಇಟ್ಟು ಕಾಡ್ತದ ಹತ್ತಿಕೊಂಡಂದ್ರ, ಸುಮ್ನೆ ನಿಮ್ಗೊಂದು ಮಾತು ಹೇಳ್ತೀನಿ, ನೀವೆಲ್ಲ ಅಂತಿರ್ತೀರಿಲ್ಲ ಮಠಗಳಿಗೆ ಬಂದು ಸ್ವಾಮಿಗಳಿದ್ರಿ ಬಂದು ಅಜರ ಮನಾರ ನಾವು ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ಯಾಕೆ ನಮಗಿಂದ ಇಟ್ಟು ಕಾಡ್ತದ ಹತ್ತಿಕೊಂಡಂದ್ರ ಇದು ಕಾಡೋದು ಈಗಿಂದ ಅಲ್ಲ, ನೀವು ತಲೆಯಾಗಿಟ್ಕೋಬೇಕು, ಇದು ಕಾಡೋದು ಈಗಿಂದ ಅಲ್ಲ. ಮತ್ತೆ ಯಾವಾಗಿಂದ ಹತ್ತಿಕೊಂಡ ಕೇಳಿದ್ರ ನಾವು ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಪಾಪನೇ ಇವತ್ತು ನಮ್ಮ ಬದುಕಿನೊಳಗಿಂದ ಕಷ್ಟಗಳನ್ನು ಕೊಡ್ತಾವ.
ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ, ನಿಮ್ಮ ಶರಣಬಸಪ್ಪನ ಪುರಾಣ ಕೇಳಿರಿ ನೀವು. ಇಡೀ ಅವನು ಶರಣಬಸಪ್ಪನ ಇಡೀ ಒಂದು ತಿಂಗಳ ಪುರಾಣ ಕೇಳೋದು ಬೇಡ. ಪ್ರಾರಂಭದೊಳಗಿನ ಕವಿ ಆಗಿರ್ತಕ್ಕಂಥ ಒಂದು ಮಾತು ಹೇಳ್ತಾನೆ. ಏನ್ ಮಾತಾ? ಹಿಂದಿನ ಜನ್ಮದೊಳಗ ಏನ್ರಿ ಮಡಿಯಮ್ಮ ತಿಳ್ಕೊಂಡೊಂದು ಬರ್ತಾರ, ಆದಯ್ಯ ಮತ್ತು ಮಡಿಯಮ್ಮರ ತಿಳ್ಕೊಂಡೊಂದು ಶರಣಬಸಪ್ಪ ಹುಟ್ಟಬೇಕಾಗಿದ್ದು ಯಾರ ಗರ್ಭದೊಳಗ? ಮಡಿಯಮ್ಮನ ಹೊಟ್ಟೆ ಒಳಗೆ ಹುಟ್ಟಬೇಕಾಗಿತ್ತು. ಆದ್ರೆ ಮದುವೆ ಆಗಿಂದ 20 ವರ್ಷ ಆದ್ರೂ ಕೂಡ ಅವಳಿಗೆ ಮಕ್ಕಳಾಗ್ಲಿಲ್ಲ. ನಿತ್ಯ ನಿತ್ಯ ದಾನ ಮಾಡ್ತಾಳೆ, ಧರ್ಮ ಮಾಡ್ತಾಳೆ, ಪರೋಪಕಾರ ಮಾಡ್ತಾಳೆ, ಏನೆಲ್ಲ ಜಪ ತಪಗಳನ್ನ ಮಾಡ್ತಾಳೆ. ಮಲ್ಲಯ್ಯನ ಮೇಲೆ ಅಪಾರವಾಗಿರ್ತಕ್ಕಂಥ ಭಕ್ತಿ. ನಿತ್ಯ ನಿತ್ಯನೂ ಕೂಡ ಹೋಗಿ ದೇವರ ಹತ್ರದಿಂದ ಬೇಡ್ಕೋತಿರ್ತಾಳೆ, ಕಣ್ಣೀರ್ ಹಾಕ್ತಿರ್ತಾಳೆ, ಭಗವಂತ ನಾನ್ ನಿನ್ನಲ್ಲಿ ಯಾವ ಸಿರಿತನ ಕೇಳಂಗಿಲ್ಲ, ಏನ್ರಿ ಯಾವ ಸಂಪತ್ತು ನಾನು ನಿನಗೆಂದ ಬೇಡಂಗಿಲ್ಲ, ನನಗೆ ಒಂದೇ ಒಂದು ಮಗುವಿನನ್ನು ಕೊಡು, ಒಂದೇ ಒಂದು ಮಗುವಿನನ್ನು ಕೊಡು ಹೊತ್ತಿಕೊಂಡು ಬೇಡ್ಕೋತಿರ್ತಾಳೆ. 8 ವರ್ಷ ಮದುವೆ ಆಗಿ ಅಂದ್ರೆ 20 ವರ್ಷ ಆದ್ರೂ ಕೂಡ ಅವಳಿಗೆ ಮಕ್ಕಳಾಗಂಗಿಲ್ಲ. ಒಮ್ಮೆ ಪಾರ್ವತಿ ಪರಮಾತ್ಮನಿಗೆ ಅಂದ ಬೈತಾಳೆ, ಪರಮಾತ್ಮ ನಿನ್ನ ಮನಸ್ಸಂತಗಂದ ಎಟ್ಟು ಕಲ್ಲದ. ಯಾಕೆ ಪಾರ್ವತಿ ಅಂದ? ನೋಡಲಿ ಪಾಪ ಅವಳು ಏನ್ ಕೇಳಕತ್ತಾಳ, ನಿನ್ನಲ್ಲಿ ಬಂಗಾರ ಕೇಳಕತ್ತಿಲ್ಲ, ಬೆಳ್ಳಿ ಕೇಳಕತ್ತಿಲ್ಲ, ಯಾವ ಸಿರಿ ಸಂಪತ್ತನ್ನು ಕೂಡ ಕೇಳಲಿಕತ್ತಿಲ್ಲ, ಹಾಗಾದ್ರೆ ಒಂದೇ ಒಂದು ಮಗುವಿನನ್ನು ಕೊಡುವ ಹೊತ್ತಿಕೊಂಡದ ಕೇಳಲಿಕತ್ತಾಳಲ್ಲ, ಯಾಕೆ ಒಂದು ಮಗನನ್ನ ಕೊಡಬಾರದು ಒತ್ತಿಕೊಂಡಂದು ಪಾರ್ವತಿ ಪರಮಾತ್ಮನಿಗೆ. ಅವಾಗಿಂದ ಪರಮಾತ್ಮ ಅಂತಾನೆ, ಪಾರ್ವತಿ ನೀ ಹೇಳೋ ಮಾತೆಂದು ಸತ್ಯ ಇದೆ, ನೀನು ಹೇಳ್ತಕ್ಕಂಥದ್ರಿಂದ ಸತ್ಯ ಇದೆ, ಕೊಡಬೇಕಾಗಿತ್ತು. ಯಾಕ ಸದಾಕಾಲ ನನ್ನ ಧ್ಯಾನ ಮಾಡ್ತಾಳೆ, ನನ್ನ ಆರಾಧನೆ ಮಾಡ್ತಾಳೆ, ಏನೆಲ್ಲ ಭಕ್ತಿ ಭಾವದಿಂದ ನನ್ನನ್ನು ಕಾಣ್ತಾಳೆ ತಿಳ್ಕೊಂಡಂದಾಗ ನಾನು ಕೊಡ್ಬೇಕಾಗಿತ್ತು. ಆದ್ರ ಈ ಜನ್ಮದೊಳಗೆ ಅವಳಿಗೆ ಮಕ್ಕಳ ಯೋಗ ಇಲ್ಲ. ಪಾರ್ವತಿ ಅಂತಾಳೆ, ಯಾಕೆ ಮಕ್ಕಳ ಯೋಗ ಇಲ್ಲ? ಸ್ವತಃ ಪರಮಾತ್ಮನೇ ಹೇಳ್ತಾನೆ, ಪಾರ್ವತಿ ಯಾಕೆ ಅವಳಿಗೆ ಈ ಜನ್ಮದೊಳಗೆ ಮಕ್ಕಳ ಯೋಗ ಇಲ್ಲ ಅಂತಂದ್ರೆ, ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಅವಳಿಗಿದೆ. ಎಂದಿನ ಜನ್ಮ ರೀ? ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ, ಆ ಪಾಪದ ಫಲದಿಂದ ಈ ಜನ್ಮದೊಳಗೆ ಅವಳಿಗೆ ಮಕ್ಕಳ ಯೋಗ ಇಲ್ಲ ಅಂತಕೊಂಡು ಹೇಳ. ನೋಡ್ರಿ, ಇದು ಈ ಜನ್ಮದಲ್ಲ, ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡಿದಕ್ಕಾಗಿ ಈ ಜನ್ಮದೊಳಗೆ ಅವಳಿಗೆ ಮಕ್ಕಳ ಯೋಗ ಇಲ್ಲ. ಅಂದ್ರ ನಮ್ಮ ಪ್ರಾರಬ್ಧದ ಕರ್ಮ, ಕರ್ಮ ಅಂತ ತಿಳ್ಕೊಂಡಿರ್ತಾವ, ಗೊತ್ತಿಲ್ಲ ನಿಮಗ್ರಿ? ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧದ ಕರ್ಮ ಅಂತ ತಿಳ್ಕೊಂಡಿರ್ತಾವ. ಪ್ರಾರಬ್ಧದ ಕರ್ಮ ಅಂತ ತಿಳ್ಕೊಂಡ್ರೆ ನಿಮಗ್ ತಿಳಿಯಂಗ ಹೇಳ್ಬೇಕಂದ್ರ ಹಣಿ ಬರ, ನೀವು ಸೆಟ್ಕೆವು ಬರಿತಾಳ ಅಂತ ತಿಳ್ಕೊಂಡಂತೀರಿ, ಅದು ಸೆಟ್ಕೆವು ಬರಂಗಿಲ್ಲ. ಸ್ವತಃ ಬ್ರಹ್ಮನೇ ನಾವು ತಾಯಿ ಗರ್ಭದೊಳಗಿದ್ದಾಗ 8ನೇ ತಿಂಗಳದೊಳಗಿಂದ ಬಂದು ಒಂದು ಕಡೆ ಪರಮಾತ್ಮ ದರ್ಶನವನ್ನು ಕೊಟ್ಟು ಹೋಗ್ತಾನೆ. ಆ ಪರಮಾತ್ಮ ದರ್ಶನ ಕೊಟ್ಟು ಹೋದ ತಕ್ಷಣನೇ ಬ್ರಹ್ಮ ನಮ್ಮ ಹಣಿ ಮೇಲದ ಹಿಂದಿನ ಜನ್ಮದೊಳಗ ನಾವು ಏನೇನು ಪಾಪ ಮಾಡಿವಿ ಅವೆಲ್ಲ ಈ ಜನ್ಮದೊಳಗಿಂದ ಉಣ್ಬೇಕತ್ತೆ ಕೂಡ ನಮ್ಮ ಹಣಿ ಮೇಲೆ ಬರೆದು ಹೋಗಿರ್ತ.
ಇದು ಹಿಂದಿನ ಜನ್ಮದ್ದಿದು, ಇದು ಈ ಜನ್ಮದಲ್ಲ. ನಮ್ಮ ಬರ್ತಕ್ಕಂಥ ಕಷ್ಟಗಳು, ನಮ್ಮ ಬರ್ತಕ್ಕಂಥ ದುಃಖಗಳು ಇವು ಈ ಜನ್ಮದಲ್ಲ, ಹಿಂದಿನ ಜನ್ಮದೊಳಗೆ ಅದು ಮಾಡಿರ್ತಕ್ಕಂಥ ಪಾಪಗಳು. ಮನುಷ್ಯನ ಬದುಕಿನೊಳಗೆ ಇವು ಕಾಡಾಟಗಳಿಂದ ಇದ್ದೇ ಇರ್ತಾವ. ಆದ್ರ ಯಾಕೆ ಮಾತು ಹೇಳಕತ್ತೀನಿ ಎತ್ಕೊಂಡು ಕೇಳಿದ್ರ, ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಇವತ್ತಿನ ಈ ಜನ್ಮದೊಳಗೆ ನಾವು ಕಳೀಲಕತ್ತೀವಲ್ಲ, ಆದ್ರೆ ಈ ಜನ್ಮದೊಳಗಿಂದ ತಪ್ಪು ಮಾಡಬೇಡ್ರಪ್ಪ, ಈ ಜನ್ಮದೊಳಗಿಂದ ಪುಣ್ಯದ ಕಾರ್ಯಗಳನ್ನ ಮಾಡ್ಬೇಕು. ನಾವು ಭಗವಂತನ ಧ್ಯಾನ ಮಾಡ್ಬೇಕು, ಗಂಡ ಹೆಂಡತಿ ಮನಸ್ಸನ್ನು ತೆಗೆದ ಒಂದಾಗಿರ್ಬೇಕು. ಅದಕ್ಕಾಗಿನ ಜೇಡರ ದಾಸಿಮಾರಿ ಅಂತಾರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದಿಸಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸದಂತೆ ಕಾಣ ರಾಮನಾಥ. ಒಂದ್ ವೇಳೆ ಗಂಡ ಹೆಂಡತಿ ಮನಸ್ಸಂತ ತೆಗೆದ ಒಂದಾಗಿರ್ಲಿಲ್ಲ, ಗಂಡ ಹೆಂಡತಿ ಅಂದ ಭಕ್ತಿ ಅಂದ ಒಂದೇ ದೇವ್ರ ಮೇಲೆ ಇರ್ಲಿಲ್ಲ ತಿಳ್ಕೊಂಡ್ರ ಅದು ಹೆಂಗ ಕದ ತಿಳ್ಕೊಂಡ ಕೇಳಿದ್ರೆ, ಅಮೃತದೊಳಗ ವಿಷ ಬೆರೆಸದಂತೆ ಕಾಣ ರಾಮನಾಥ. ಹಾಲಿನೊಳಗ ವಿಷ ಹಾಕೊಂಡಂದ ಕುಡ್ದಂಗ ಆಕ್ಕದ. ಅದಕ್ಕಾಗಿ ಇನ್ನೊಬ್ರು ಶರಣರಂದ ಹೇಳ್ತಾರಲ್ಲ, ಗಂಡ ಶಿವದೇವರ ಭಕ್ತ, ಹೆಂಡತಿ ಮಾರ ಮಸಣಿಯ ಭಕ್ತಿ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ. ನೋಡ್ರಿ ಅವ್ರು ಎಷ್ಟು ಚಂದ ಹೇಳ್ತಾರೆ, ಗಂಡ ಶಿವದೇವರ ಭಕ್ತ. ಗಂಡ ನೋಡ್ತೇವೆ ಪ್ರತಿನಿತ್ಯ ಅಂದ ಸ್ವಾಮಿಗಳು ಮಠಕ್ಕೆ ಬಂದು ನಮಸ್ಕಾರ ಮಾಡಿ ಸ್ವಾಮಿಗಳದಿಂದ ಪಾದೋದಕ ತಗೊಂಡು ಗಂಡ ಹೊಕ್ಕಿದ್ದ. ಹೆಂಡತಿ ಊರಾಗ ದ್ಯಾಮವ್ವ ದುರ್ಗವ್ವ ತಿಳ್ಕೊ ತಿರುಗಾಡಿ ಮನ್ಯಾಗ ಕುತ್ಕೊಂಡು ಮಾಂಸ ತಿತ್ತಿದ್ಲು, ಸೆರೆ ಕುಡಿತಿದ್ಲು ಅಂದ್ರ ಇದಕ್ಕೆ ಸಂಸಾರ ಅಂತಾರೇನ್ರಿ? ದಾಂಪತ್ಯ ಜೀವನ ಹೆಂಗ್ ಕಳಿಬೇಕಂತ ಗುಣದ ಕೇಳಿದ್ರೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುತಿಸುವಂಗೆ ಹೆಂಗ ಜೇಡರ ದಾಶಿಮಾರಿನ ಮಾತಿಗೆ ನೋಡುವಾಗಿ ಇಲ್ಲಿ ನಮ್ಮ ಮೌನೇಶ ಮತ್ತು ಯಾವ ನಾಗಮ್ಮ ಆ ರೀತಿಯಾಗಿ ಬದುಕು ಅನ್ನತಕ್ಕಂಥ ಕಳೀಲಿಕ್ಕತ್ತಾರೆ. ಸದಾಕಾಲ ಭಗವಂತನ ಧ್ಯಾನ ಏನ್ರಿ, ನಿತ್ಯ ನಿತ್ಯದ ಪೂಜೆ ಆರಾಧನೆ ಅಟ್ಟೆ ಅಲ್ಲ, ದಾನ ಧರ್ಮಾದಿಗಳನ್ನ ಮಾಡ್ತಾ ಮಾಡ್ತಾ ಏನು ಬದುಕು ಅನ್ನತಕ್ಕಂಥ ಕಳೀಲಿಕ್ಕತ್ತಾರೆ. ಆದ್ರೆ ಎಲ್ಲಾನು ಕೂಡ ಚಂದದೆ ಏನ್ರಿ, ಕಾಯಕ ಮಾಡ್ತಾರೆ. ಇವ್ರಿಗೇನು ಸಂಪತ್ತಿಗಿಂತ ಕೊರತೆ ಇಲ್ಲ ಏನ್ರಿ, ಉಣ್ಣಕ್ಕಿಂತ ಕೊರತೆ ಇಲ್ಲ, ತಿನ್ನಕ್ಕಿಂತ ಕೊರತೆ ಇಲ್ಲ. ಆದ್ರೆ ಒಂದೇ ಒಂದು ರೀತಿಯಿಂದ ಕೊರತೆ ಇತ್ತು. ಅದು ಯಾವ ಕೊರತೆ ಎತ್ತುಕೊಂಡು ಅನ್ನೋದನ್ನ ನಾಳಿನ ದಿವಸದಿಂದ ನಾವು ನೀವೆಲ್ಲರೂ ಕೂಡ ನೋಡೋಣ ತಕೊಂಡು ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗಿಂದ ಹೇಳುತ್ತಾ.